ಪ್ರಾತಸ್ಮರಣೀಯ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರನ್ನು, ಉಜ್ಜಯಿನಿಯ ಸಿದ್ಧಲಿಂಗ ಜಗದ್ಗುರುಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಪಾಲ್ತೂರು ಕಲ್ಲುಹಳ್ಳಿ ಮಠದ ಅನಂತ ಗುರು ಪರಂಪರೆಗೆ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಕಣಕಲ್ ಗ್ರಾಮದಲ್ಲಿ ಇವತ್ತು ಆಯೋಜಿಸಿರುವಂತಹ ಚಂಡಿ ಹೋಮ ಮತ್ತು ಶಿವದೀಕ್ಷಾ ಕಾರ್ಯಕ್ರಮ ಧರ್ಮ ಸಮಾರಂಭದ ಸಾನ್ನಿಧ್ಯವನ್ನು ವಹಿಸಿ ನಿಮ್ಮೆಲ್ಲರಿಗೂ ದರ್ಶನ ಆಶೀರ್ವಾದವನ್ನು ದಯಪಾಲಿಸಿರುವಂತಹ ಸಿದ್ದರಬೆಟ್ಟದ ಪರಮ ಪೂಜ್ಯ ಷಡಸ್ಥಬ್ರಹ್ಮ ವೀರಭದ್ರ ಶಿವಾಚಾರ್ಯ ಮಹಾಸ್ವಾಮಿಗಳ ಪಾದಾರವಿಂದಗಳಲ್ಲಿ ಭಕ್ತಿಪೂರ್ವಕವಾಗಿ ಅನಂತ ಕೋಟಿ ದೀರ್ಘದಂಡ ಪ್ರಣಾಮ ಸಮರ್ಪಿಸಿ, ಹಾಗೂ ಈ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬಂದಿರುವಂತಹ ಈ ಮನೆತನದ ಎಲ್ಲ ಸಹೋದರರು ಮತ್ತು ಕುಟುಂಬ ಸಭ್ಯರನ್ನು ಒಳಗೊಂಡು ಎಲ್ಲ ವೇದ ಪಂಡಿತರೇ, ಶಿವದೀಕ್ಷೆಯನ್ನು ಪಡೆದಿರುವಂತಹ ಮುಮುಕ್ಷುಗಳೇ, ಸಮಸ್ತ ಸದ್ಭಕ್ತರೇ, ಅದೇ ರೀತಿ ನಮ್ಮ ಕಂಬಾಳಿ ಮಠ ಸಾರವರು ಅವ್ರನ್ನ ಮರೆತು ಹೇಳೋದು, ಅವ್ರು ನಿಮ್ಮೆಲ್ಲರಿಗೆ ಲಿಂಗ ಅಂದ್ರೆ ಏನು, ಅದು ಹೇಗೆ ಪೂಜೆ ಮಾಡ್ಕೊಳ್ಬೇಕು ಅಂತೇಳಿ ಸಂಕ್ಷಿಪ್ತವಾಗಿ ನಿಮ್ಮೆಲ್ಲರಿಗೂ ತಿಳಿಸಿದ್ದಾರೆ. ಇವತ್ತಿನ ಒಂದು ಸಂದರ್ಭದಲ್ಲಿ ನೀವೆಲ್ಲ ದೀಕ್ಷಾ ಪಡೆದಿರಲ್ಲ, ಇವತ್ತೇ ನಿಮ್ಮ ಜೀವನದೊಳಗ ಒಂದು ಪುಣ್ಯ ಮಾಡಿರುವಂತಹ ಮತ್ತು ಒಂದು ಸುವರ್ಣ ಅಕ್ಷರಗಳಿಂದ ಬರೆದಿರುವಂತಹ ದಿನ ಅಂತೇಳಿ ನೀವೆಲ್ಲರೂ ಭಾವಿಸಬಹುದು. ಯಾಕಂದ್ರೆ ಇಲ್ಲಿವರೆಗೆ ನೀವೆಲ್ಲರೂ ಕೇವಲ ಮನುಷ್ಯರಾಗಿ ಹುಟ್ಟಿದ್ದೀರಿ. ಮನುಷ್ಯರಾಗಿ ಹುಟ್ಟಿದ ಮೇಲೆ ನೀವಿನ್ನ ಭಕ್ತರಾಗಿದ್ದಿಲ್ಲ ಇಲ್ಲಿವರೆಗೆ. ಇವತ್ತು ಗುರುವಿನ ಮುಖಾಂತರ ಲಿಂಗಧಾರಣೆ ಮಾಡಿಸಿಕೊಂಡು ನಿಜವಾದ ಶಿವಭಕ್ತರಾಗಿರಿ, ನಿಜವಾದ ವೀರಶಿವರಾಗಿದ್ದೀರಿ.
ದೀಕ್ಷಾ ಅಂದ್ರೆ ಏನು, ಇದರ ಮಹತ್ವ ಮನುಷ್ಯನಿಗೆ ತಿಳ್ಕೋಬೇಕಾಗ್ತದೆ. ಕೇವಲ ವೀರಶೈವರಲ್ಲಿ ಹುಟ್ಟಿದವರು ಮಾತ್ರ ದೀಕ್ಷೆ ತಗೋಬೇಕಂತೇನಿಲ್ಲ. ಭೂಮಂಡಲದ ಮೇಲೆ ಹುಟ್ಟಿರುವಂತಹ ಪ್ರತಿಯೊಬ್ಬ ಮನುಷ್ಯ ಕೂಡ ದೀಕ್ಷೆ ತಗೋಬಹುದು. ಶ್ರೀ ಸಿದ್ಧಾಂತ ಶಿಖಾಮಣಿ ಒಳಗ ದೀಕ್ಷಾ ಅಂದ್ರೆ ಏನಂತ ಹೇಳ್ತಾರೆ. ಧೀಯತೆ ಚ ಶಿವಜ್ಞಾನಂ ಕ್ಷೀಯತೆ ಪಾಶಬಂಧನಂ ಅಂತ. ಈಗ ನಮ್ಮ ಕಂಬಾಳಿ ಮಠ ಸರ್ ಹೇಳಿದ್ರಲ್ಲ, ಪ್ರತಿಯೊಬ್ಬ ಮನುಷ್ಯನಿಗೆ ತ್ರಿವಿಧ ಮಲಗಳು ಅಂತ ಬರ್ತಾವೆ. ಆನವ ಮಲ, ಮಾಯಿ ಮಲ, ಕಾರ್ಮಿಕ ಮಲ ಅಂತ ಬರ್ತಾವೆ. ಅಂದ್ರೆ ಇವು ಸೂಕ್ಷ್ಮ ಮತ್ತು ಕಾರಣ ಶರೀರಕ್ಕೆ, ಸ್ಥೂಲ ಶರೀರಕ್ಕೆ ಅಂಟಿಕೊಂಡಿರುವಂಥ ಒಂದು ಮಲತ್ರಯಗಳು. ಇದ್ರ ಬಗ್ಗೆ ವಿಚಾರ ಹೇಳ್ಬೇಕಂದ್ರೆ ಬಹಳಷ್ಟು ಸಮಯ ಹಿಡಿತದ. ಒಂದು ವಿಷಯ ಹೇಳ್ಬೇಕಂದ್ರೆ ಮಲ ಮಲ ಅಂದ್ರೆ ಏನಂದ್ರೆ ಅದು ನಿಮ್ಮಲ್ಲಿರುವಂತಹ ದೋಷ ಅಂತ ಅರ್ಥ. ಅನೇಕ ಜನ್ಮಗಳಿಂದ ಪ್ರಾಪ್ತ ಆಗಿರುವಂತಹ ಪಾಪಕರ್ಮಗಳ ದೋಷವನ್ನ ಮಲತ್ರಯ ಅಂತ ಕರ್ಕೊಂಡು ಬರ್ತಾರೆ. ದೋಷಯುಕ್ತವಾಗಿರುವಂತಹ ಈ ದೇಹವನ್ನ ಭಗವಂತನಿಗೆ ಸಮರ್ಪಣೆ ಮಾಡಿ ನಾವು ಪೂಜೆ ಮಾಡ್ತೀವಿ ಅಂದ್ರೆ ಭಗವಂತ ಸ್ವೀಕಾರ ಮಾಡಂಗಿಲ್ಲ. ಉದಾಹರಣೆಗೆ ನೀವು ಪೂಜೆ ಮಾಡ ಮಾಡಬೇಕಾದ್ರೆ ಮೊದಲು ನೀರು ತಂದ್ಕೊಳ್ತೇವೆ. ನೀರು ತಗೋಬೇಕಾದ್ರೆ ಮೊದಲು ಕೊಡಪಾನ ಸ್ವಚ್ಛ ಮಾಡ್ತೇವೆ, ಹೌದಲ್ಲ? ಒಂದು ವೇಳೆ ಆ ಕೊಡದಲ್ಲಿ ಭಾಳ ಕಸ ಇದ್ದು ಕೆಸರಿದ್ರೆ ಅದ್ರಾಗ ಹಂಗೆ ನೀರು ತುಂಬ್ಕೊಂಡ್ಬರ್ತೀರ? ತರಂಗಿಲ್ಲಲ್ಲ. ಮೊದಲು ಕೊಡಪಾನೆಲ್ಲ ಸ್ವಚ್ಛ ಮಾಡಿ ಆಮೇಲೆ ಶುದ್ಧವಾದ ನೀರೇ ತರ್ತೀರಿ. ಎಲ್ಲೋ ದಾರಿಯಾಗಿ ನಿಂತಿರೋ ನೀರು ತರೋಂಗಿಲ್ಲ. ಹಾಗೆ ಪುಷ್ಪಗಳನ್ನು ಅರ್ಪಣೆ ಮಾಡಬೇಕಾದ್ರೆ ಕೂಡ ಚಲೋ ಪುಷ್ಪಗಳನ್ನೇ ನೀವು ಅರ್ಪಣೆ ಮಾಡ್ತೀರಿ. ಬಾಡೋಗಿರೋವು ಪುಷ್ಪಗಳನ್ನು ದೇವ್ರಿಗೆ ಏರ್ಸಂಗಿಲ್ಲ. ಅದೇ ರೀತಿ ಫಲಗಳನ್ನು ನೈವೇದ್ಯ ಮಾಡಬೇಕಾದ್ರೆ ಕೂಡ ಯಾವುದೇ ಫಲ ಆಗಲಿ ಅದು ಚೆನ್ನಾಗಿರೋದು ನೋಡೇ ಅದನ್ನು ನೈವೇದ್ಯ ಮಾಡ್ತೇವೆ. ಅಡಿಗೆ ಮಾಡಿ ನೈವೇದ್ಯ ಮಾಡ್ಬೇಕಂದ್ರೂ ಕೂಡ ಮಡಿಯಿಂದ ನೀವೆಲ್ಲ ಅಡಿಗೆ ಮಾಡಿ ನೈವೇದ್ಯ ಮಾಡ್ತೇವೆ. ಅಂದರೆ ಭೌತಿಕವಾಗಿ ನೀವು ಮಾಡುವಂಥ ಪೂಜಾ ಕ್ರಿಯೆಗಳಲ್ಲಿ ಯಾವ ರೀತಿ ನೀವು ಪವಿತ್ರವಾಗಿ ಇರಬೇಕು ಅಂತೇಳಿ ಭಾವಿಸ್ತಿದ್ರಿ, ಅದೇ ರೀತಿ ಭಗವಂತ ಕೂಡ ಪೂಜೆ ಮಾಡುವಂಥ ಭಕ್ತ ಪವಿತ್ರನಾಗಿರಬೇಕು ಅಂತ ಭಾವಿಸ್ತಾನೆ. ಮತ್ತೆ ನೀವೆಲ್ಲರೂ ಪವಿತ್ರ ಆಗ್ಬೇಕಂದ್ರೆ ಏನ್ ಮಾಡ್ಬೇಕಂದ್ರೆ, ಇಲ್ಲಿವರೆಗೆ ನೀವು ಮಾಡಿರುವಂಥ ಪೂಜಾ ಕಾರ್ಯಕ್ರಮಗಳೆಲ್ಲ ವೃಥಾ ಆಗಿದಾವೆ. ನೀವು ಮಾಡಿರುವಂಥ ಪೂಜಾ ಕಾರ್ಯಕ್ರಮಗಳು ಭಗವಂತ ಸ್ವೀಕಾರ ಮಾಡಿಲ್ಲ. ಆದ್ರೆ ನೀವು ಮಾಡಿರುವಂಥ ಪೂಜಾ ಕಾರ್ಯಕ್ರಮದಿಂದ ಏನು ಪ್ರಾಪ್ತಿ ಆಗೈತೆ ಅಂದ್ರೆ, ಇವತ್ತಿನ ದಿನ ಒಬ್ಬ ಗುರುಗಳ ಕಡೆಯಿಂದ ದೀಕ್ಷೆ ತಗೋವಂತ ಭಾಗ್ಯ ನಿಮಗೆ ಪ್ರಾಪ್ತಿ ಆಗಿದೆ ಇಲ್ಲಿಯವರೆಗೆ ಪೂಜೆ ಮಾಡಿದ್ರೆ.
ಇವತ್ತು ನೀವು ಪವಿತ್ರರಾಗಿದೆ, ಲಿಂಗ ದೀಕ್ಷೆಯನ್ನು ಮಾಡಿಕೊಂಡು ನಿಮ್ಮ ದೇಹಗಳನ್ನು ಪವಿತ್ರ ಮಾಡಿಕೊಂಡು ಗುರುವಿನ ಮುಖಾಂತರ ಪಂಚಾಕ್ಷರ ಮಂತ್ರವನ್ನು ಕಿವಿಯೊಳಗೆ ಉಪದೇಶ ಮಾಡೋದ್ರ ಮುಖಾಂತರ ನಿಮ್ಮ ಮಾಂಸಮಯ ಪಿಂಡವಾಗಿ ಮಂತ್ರಮಯ ಪಿಂಡವಾಗಿ ಪರಿವರ್ತನೆ ಆಗಿದೆ. ಇವಾಗ ನಿಮ್ಮ ದೇಹ ಪವಿತ್ರ ಆಗಿದೆ. ನೀವು ಏನು ಪೂಜೆ ಮಾಡಿದ್ರು ಭಗವಂತ ಸ್ವೀಕಾರ ಮಾಡ್ತಾನೆ. ಧೀಯತೆ ಚ ಶಿವಜ್ಞಾನಂ. ಧೀ ಅಂದ್ರೆ ಅರ್ಥ ಏನು? ಕೊಡೋದು ಅಂತ ಅರ್ಥ, ಕೊಡೋದು ಅಂತ ಅರ್ಥ. ಕ್ಷ ಅಂದ್ರೆ ಅದನ್ನ ನಿರ್ಮೂಲನ ಮಾಡೋದು ಅಂತ ಅರ್ಥ. ಏನು ಕೊಡ್ತಾ ಏನು ನಿರ್ಮೂಲನೆ ಮಾಡ್ತಾರ ಅಂತ ಕೇಳಿದ್ರೆ, ಶಿವಜ್ಞಾನವನ್ನು ಕೊಡ್ತಾ ಅನೇಕ ಜನ್ಮಗಳಲ್ಲಿ ಮಾಡಿರುವಂತಹ ಕರ್ಮದೋಷಗಳನ್ನು ನಿವಾರಣೆ ಮಾಡುತ್ತಾ ಮನುಷ್ಯನಿಗೆ ಮೋಕ್ಷ ದಾರಿಯನ್ನು ತೋರಿಸುವಂತಹದ್ದೇ ದೀಕ್ಷಾ ಅಂತ ಕರ್ಕೊಂಡು ಬರ್ತಾರೆ. ಭೂಮಿ ಮೇಲೆ ಇಟ್ಟಿರುವಂತಹ ಪ್ರತಿಯೊಬ್ಬ ವ್ಯಕ್ತಿ ಕೂಡ ದೀಕ್ಷೆಯನ್ನು ತಗೋಬೇಕು ಅಂತ ಹೇಳ್ತೀವಿ. ಮನುಷ್ಯನಲ್ಲಿ ಕೊಡುವಂತಹ ಷೋಡಶ ಸಂಸ್ಕಾರಗಳಲ್ಲಿ ದೀಕ್ಷೆ ಒಂದು ಸಂಸ್ಕಾರ. ನಾವು ಕುಲ ಹದಿನೆಂಟು ಜಾತಿಗಳನ್ನ ಮಾಡಿಕೊಂಡಿದ್ದೀವಿ. ಆದ್ರೆ ಭಗವಂತನ ದೃಷ್ಟಿಯಲ್ಲಿ ಅಷ್ಟೆಲ್ಲ ಜಾತಿಗಳು ಭೇದ ಇಲ್ಲ. ಕೇವಲ ಅವನು ಎರಡೇ ಹೇಳ್ತಾನೆ, ವಿಶುದ್ಧ ಪ್ರಾಕೃತಾಶ್ಚೇತಿ ದ್ವಿವಿಧ ಮಾನುಷ ಸ್ಮೃತಃ ಶಿವ ಸಂಸ್ಕರಣೆ ಶುದ್ಧ ಪ್ರಾಕೃತ ಇತರೆ ಮತಾಹ ಅಂತ ಹೇಳ್ತಾನೆ. ಈ ಮಾತಿನ ಅರ್ಥ ಏನಂದ್ರೆ, ಭಗವಂತ ಸೃಷ್ಟಿ ಮಾಡಿರುವಂತಹ ಜೀವರಾಶಿಗಳಲ್ಲಿ ಪ್ರಾಕೃತ ವಿಶುದ್ಧ ಅಂತ ಎರಡೇ ನಮೂನೆ ಮಾಡಿದಾನೆ. ಪ್ರಾಕೃತ ಅಂದ್ರೆ ಏನು? ಪ್ರಾಕೃತಿಕವಾಗಿ ಅನೇಕ ಜೀವರಾಶಿಗಳು ಹುಡ್ತಾವ. ನಾವು ಕಸ ಬಳದು ಹೊರಗೆ ಕಸ ಹಾಕಿದ್ರೆ ಆ ಕಸ ಕೂಡ ಹುಳ ಹುಡ್ತಾವ. ಹಾಗೆ ಮನೆಗೆ ಬೆಕ್ಕು ನಾಯಿ ಸಾಕಿದ್ರೆ ಅವು ಹುಡ್ತಾ ಇರ್ತಾವ, ಸಾಯ್ತಾ ಇರ್ತಾವ. ಇನ್ನು ರೈತರಾಗಿದ್ರೆ ಎತ್ತು ಆಕಳ ಎಮ್ಮೆನೂ ಕಟ್ತಾರೆ. ಇನ್ನ ನಮ್ಮ ಕಣ್ಣಿಗೆ ಅನೇಕ ಜೀವರಾಶಿಗಳು ಕಾಣ್ತಾವ, ಪಶು ಪಕ್ಷಾದಿಗಳೆಲ್ಲ. ಆದ್ರೆ ಯಾವ ಜೀವರಾಶಿಗಳು ಕೂಡ ದೀಕ್ಷೆ ತಗುವ ಒಂದು ಅಧಿಕಾರ ಇಲ್ಲ. ಅವು ಹೇಗೆ ಹುಡ್ತಾವೋ ಹಾಗೆ ಸಾಯ್ತಾವ. ಕೇವಲ ಹೊಟ್ಟೆ ಹಸುವಾದ ಊಟ ಮಾಡ್ತಾವ, ನೀರಡಿಕೆ ಆದಾಗ ನೀರು ಕುಡಿತಾವ, ನಿದ್ದೆ ಬಂದಾಗ ನಿದ್ದೆ ಮಾಡ್ತಾವ. ಕೇವಲ ಊಟ ನೀರು ನಿದ್ರೆ ಮಾಡುವಂತವನ್ನ ಪ್ರಾಕೃತ ಅಂತ ಭಗವಂತ ಕರೆದನ್ನ. ಇನ್ನ ಯಾರು ಊಟ ನೀರು ನಿದ್ರೆ ಜೊತೆಗೆ ಶಿವಪೂಜಾ ಶಿವಜ್ಞಾನ ಶಿವಚಿಂತನೆ ಮಾಡ್ತಾ ದೀಕ್ಷೆಯನ್ನು ತಗೊಂಡು ಗುರುವಿನ ಮುಖಾಂತರ ಉಪದೇಶವನ್ನು ಪಡೆದು ಯಾರು ಪಂಚಾಕ್ಷರ ಮಂತ್ರವನ್ನು ಜಪ ಮಾಡ್ತಾ ಇರ್ತಾರ, ಯಾರು ಸಂಸ್ಕಾರವನ್ನು ಪಡೆದಿರ್ತಾರ, ಅವನು ವಿಶುದ್ಧ ವಿಶುದ್ಧ ಅಂತ ಕರ್ಕೊಂಬಂದ. ಮತ್ತೆ ಇಲ್ಲಿವರೆಗೆ ನೀವು ದೀಕ್ಷೆನೇ ತಗೊಂಡಿಲ್ಲ, ನಮಗೆ ಗುರುವಿನ ಉಪದೇಶನೇ ಆಗಿಲ್ಲ ಅಂದ್ರೆ ನೀವು ಯಾರು ವಿಶುದ್ಧರಾಗಕ್ಕೆ ಸಾಧ್ಯ ಇಲ್ಲ. ಇಲ್ಲಿವರೆಗೆ ನೀವೇನಾಗಿದ್ರೆ ಅಂದ್ರೆ ಪ್ರಾಕೃತರೇ ಆಗಿದ್ರಿ. ಇವತ್ತು ದೀಕ್ಷೆ ಪಡೆಯೋದ್ರ ಮುಖಾಂತರ ನೀವು ವಿಶುದ್ಧರಾಗಿದ್ದೀರಿ, ಶಿವನ ಭಕ್ತರಾಗಿದ್ದೀರಿ, ವೀರಶೈವರಾಗಿದ್ದೀರಿ.
ಎಷ್ಟೋ ಜನ್ಮಗಳ ಪುಣ್ಯ ಬೇಕಂತ ಲಿಂಗ ದೇಹದ ಮೇಲೆ ಪೂಜೆ ಮಾಡು ಹಾಕೊಂಡು ಪೂಜೆ ಮಾಡ್ಬೇಕಾದ್ರೆ ಯಾರಿಗೂ ಇದು ಅಧಿಕಾರ ಇಲ್ಲ, ಯಾರಿಗೂ ಇದು ಅಧಿಕಾರ ಇಲ್ಲ. ಕೇವಲ ಯಾರು ಗುರುವಿನ ಮುಖಾಂತರ ದೀಕ್ಷೆ ತಗೊಳ್ತಾರೋ ಅವರಿಗೆ ಮಾತ್ರ ಲಿಂಗ ಪೂಜೆ ಮಾಡೋದಕ್ಕೆ ಅರ್ಹತೆ ಇರ್ತದೆ. ಶೈವರಲ್ಲಿ ಎರಡು ನಮೂನೆ. ಶೈವ ಅಂದ್ರೆ ಶಿವನ ಭಕ್ತರೆಲ್ಲರೂ ಶೈವರೇ ಆಗ್ತಾರೆ. ಸ್ಥಾವರ ಲಿಂಗಕ್ಕೆ ಪೂಜೆ ಮಾಡೋರೆಲ್ಲರೂ ಶೈವರೇ. ಆದ್ರೆ ಯಾರು ಗುರು ಕೊಟ್ಟಿರುವ ಲಿಂಗವನ್ನ ದೇಹದ ಮೇಲೆ ಧಾರಣೆ ಮಾಡ್ಕೊಂಡು ಪೂಜೆ ಮಾಡ್ತಾರಲ್ಲ ಅವರೇ ವೀರಶೈವ ಅಂತ ಕರ್ಕೊಂಡು ಬರ್ತಾ ಇದ್ದೀವಿ. ಹೀಗೆ ಒಮ್ಮೆ ಗುರುವಿನ ಮುಖಾಂತರ ದೀಕ್ಷೆ ತಗೊಂಡ ಮೇಲೆ ಭಕ್ತನ ಒಂದು ಕರ್ತವ್ಯ ಏನಾಗಿರಬೇಕು ಅಂತ ಕೇಳಿದ್ರೆ, ಭೂತಿ ರುದ್ರಾಕ್ಷಿ ಸಂಯುಕ್ತೋ ಲಿಂಗಧಾರಿ ಸದಾ ಶುಚಿಹಿ ಅಂತ ಹೇಳ್ತಾರೆ. ಆಮೇಲೆ ಶಿವಜ್ಞಾನ ಶಿವಚಿಂತನ ಇಲ್ಲದ ನರನು ಸಗಣಿಗೆ ಸಾವಿರ ಹುಳ ಹುಟ್ಟಿದಂತೆ ಅಂತೇಳಿ ಒಂದು ಕಡೆ ಹೇಳ್ಕೊಂಡು ಬರ್ತಾರೆ. ಹಾಗೆ ಮನುಷ್ಯನ ಮುಖ್ಯ ಉದ್ದೇಶ, ಮುಖ್ಯ ಉದ್ಯೋಗ ಏನಾಗಿರ್ಬೇಕಂದ್ರೆ ಪಂಚಾಕ್ಷರ ಜಪೋದ್ಯೋಗಿ ಅಂತ ಹೇಳ್ಕೊಂಡು ಬರ್ತಾರೆ. ಇವತ್ತು ನಿಮಗೆ ಲಿಂಗ ಕಟ್ಟುವುದರ ಮೂಲಕ ಕಿವಿಯೊಳಗೆ ಪಂಚಾಕ್ಷರಿ ಮಂತ್ರವನ್ನು ಐದು ಬಾರಿ ನಿಮಗೆ ಉಪದೇಶವನ್ನು ಮಾಡಿದ್ದೀವಿ. ಬಹುತೇಕ ಆ ಮಂತ್ರ ಯಾರಿಗೂ ಗೊತ್ತಿಲ್ಲ ಅಂತಲ್ಲ, ಎಲ್ಲರಿಗೂ ಗೊತ್ತಿದೆ. ಆದರೆ ಗೊತ್ತಿರುವಂತ ಮಂತ್ರವಾಗಿದ್ರು ಸಹಿತ ಆ ಮಂತ್ರಕ್ಕೆ ಮಹತ್ವ ಮತ್ತು ಶಕ್ತಿ ಯಾವಾಗ ಪ್ರಾಪ್ತ ಆಗುತ್ತೆ ಅಂತ ಕೇಳಿದ್ರೆ, ಒಬ್ಬ ಗುರುವಿನ ಮುಖಾಂತರ ನೀವು ಉಪದೇಶ ಮಾಡಿಕೊಂಡಾಗ ಮಾತ್ರ ನಿಮಗೆ ಆ ಮಂತ್ರದ ಪ್ರಭಾವ ಬೀರುತ್ತೆ. ಮಂತ್ರವನ್ನ ಬಹಿರಂಗವಾಗಿ ಜೋರಾಗಿ ಹೇಳಬಾರ್ದು. ಅದಕ್ಕಾಗಿ ನಾವು ಒಂದು ವಸ್ತ್ರವನ್ನು ಹೊದಿಸಿ ನಿಮ್ಮ ಕಿವಿಯೊಳಗೆ ಗೌಪ್ಯವಾಗಿ ಹೇಳ್ತಾ ಒಂದು ಕಡೆ ಘಂಟಾನಾದವನ್ನು ಮಾಡ್ತಾ ದೀಕ್ಷೆಯನ್ನು ಕೊಡ್ತಾರೆ. ಎದಕ್ಕಾಗಿ ಅದನ್ನ ಬಹಿರಂಗವಾಗಿ ಹೇಳಬಾರ್ದು ಅಂದ್ರೆ, ಕೆಲವೊಬ್ರು ಆಸ್ತಿಕರು ಇರ್ತಾರೆ, ನಾಸ್ತಿಕರು ಇರ್ತಾರೆ, ಶಿವನ ಭಕ್ತರು ಇರ್ತಾರೆ, ಶಿವನ ವಿರೋಧ ಮಾಡೋರು ಇರ್ತಾರೆ. ಅದಕ್ಕೆ ಶಾಸ್ತ್ರ ಹೇಳದ, ಇದಂ ರಹಸ್ಯಂ ಪರಮಂ ಗೌಪ್ಯಂ ಮೋಕ್ಷಾನುಗ್ರಹಕಾರಕಂ ನಾ ವ್ಯಕ್ತವ್ಯಂ ನಾ ವ್ಯಕ್ತವ್ಯಂ ಶಿವ ಶಿವ ವಿರೋಧಿನಃ ಅಂತ ಹೇಳ್ತಾರೆ. ಅಂದ್ರೆ ಯಾರು ಶಿವನ ವಿರೋಧಿ ಇದಾರ ಅವನ ಕಿವಿಯೊಳಗೆ ಈ ಮಂತ್ರ ಬೀಳಾರ್ದಂಗೆ ಹೇಳ್ಬೇಕಂತ. ಒಂದು ವೇಳೆ ನಾಸ್ತಿಕ ವ್ಯಕ್ತಿ ಕಿವಿಯೊಳಗೆ ಈ ಮಂತ್ರ ಬಿದ್ದರೆ ಆ ಮಂತ್ರದ ಪ್ರಭಾವ ಹೋಗೋದಷ್ಟೇ ಅಲ್ಲ, ಆ ಮಂತ್ರದ ಒಂದು ಕಿವಿಯೊಳಗೆ ಬೀಳೋದ್ರಿಂದ ಅವನಿಗೆ ಗೊತ್ತಿಲ್ಲಾರ್ದಂಗೆನೆ ಒಂದೊಂದು ಪುಣ್ಯ ಪ್ರಾಪ್ತ ಆಗ್ತದೆ. ಅಂದ್ರೆ ನಾಸ್ತಿಕನೂ ಕೂಡ ಅವನ ಉಪದೇಶ ತಗೊಳ್ಳಿದ್ರು ಕೂಡ ಒಂದು ವೇಳೆ ನಾವು ಮಾಡುವಂತ ಉಪದೇಶ ಒಂದು ವೇಳೆ ಅವನ ಕಿವಿಯಾಗಿ ಬಿದ್ದರೆ ಕೇವಲ ಮಂತ್ರ ಕಿವಿಯಾಗಿ ಬೀಳೋದ್ರಿಂದನೇ ಅವನಿಗೆ ಎಷ್ಟೋ ಪುಣ್ಯ ಬರ್ತದೆ. ಅದಕ್ಕಾಗಿ ಶಿವನ ವಿರೋಧಿಗೆ ಅದು ಕಿವಿಯಾಗಿ ಕೂಡ ಬೀಳಬಾರ್ದು ಅಂತ ಉದ್ದೇಶದಿಂದ ನಿಮಗೆಲ್ಲರಿಗೂ ಕುಂದಿರಿಸಿ ವಸ್ತ್ರವನ್ನು ಹೊದಿಸಿ ಗೌಪ್ಯವಾಗಿ ಹೇಳುವಂತ ಒಂದು ಪರಂಪರೆ ಇದು. ಹಾಗೆ ನಿಮಗೆ ಇವತ್ತು ಪಂಚಾಕ್ಷರಿ ಮಂತ್ರವನ್ನ ಉಪದೇಶ ಮಾಡಿದೀವಲ್ಲ, ಮಂತ್ರ ಅಂದ್ರೆ ಏನು? ಮನನಾತ್ರಾಯತಿ ಮಂತ್ರ ಅಂತಾರೆ. ಯಾವುದನ್ನು ನಾವು ಪದೇ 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 ಅದನ್ನು ನಾವು ನುಡಿತಾ ಹೋಗ್ತೀವಿ ಅದು ಮಂತ್ರ ಆಗ್ತದೆ. ಈ ಮಂತ್ರದ ಶಕ್ತಿ ಏನಪ್ಪಾ ಅಂದ್ರೆ ಭಗವಂತ ಭಕ್ತನ ನಡುವಿರುವಂತ ಒಂದು ಸೂತ್ರ ಇದು ಭಗವಂತ ಭಕ್ತ ನಡುವಿರುವಂಥ ಒಂದು ಸೂತ್ರ. ಅಂದ್ರೆ ಭಕ್ತನನ್ನ ಭಗವಂತನಿಗೆ ಸಮೀಪ ಮಾಡುವಂಥ ಒಂದು ಸೂತ್ರ ಅಂದ್ರೆ ಅದು ಪಂಚಾಕ್ಷರ ಮಂತ್ರ. ಈ ಪಂಚಾಕ್ಷರ ಮಂತ್ರವನ್ನ ಪಠನ ಮಾಡ್ತಾ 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 ಹೋದಂಗೆಲ್ಲ ನಿಮ್ಮ ಪುಣ್ಯ ಅಧಿಕ ಆಗ್ತದ. ಯಾರಲ್ಲಿ ಪುಣ್ಯ ಅಧಿಕ ಆಗ್ತದ ಅವನು ಶಿವನಿಗೆ ಬಹಳ ಸಮೀಪ ಆಗ್ತಾನ. ಕಾಶಿಯೊಳಗ ವಿಶ್ವನಾಥನ ದರ್ಶನ ಮಾಡುವಂಥ ಪ್ರತಿಯೊಬ್ಬರು ಕೂಡ ಅಲ್ಲಿ ಒಂದು ಮಾತು ಹೇಳ್ತಾ ಹೋಗ್ತಾರೆ. ಆ ಕಡೆ ಉತ್ತರ ಭಾರತದೊಳಗೆ ದೀನಬಂಧು ದೀನಾನಾಥ್ ಮೇರಿ ಡೋರಿ ತೇರಿ ಹಾತ್ ಅಂತಾರೆ. ಅಂದ್ರೆ ಏನು? ದೀನನಾಥ ದೀನಬಂಧು, ನನ್ನ ಸೂತ್ರ ನಿನ್ನ ಕೈಯಾಗ್ಯದಪ್ಪ, ನೀನು ಆಡ್ಸಿದಂಗೆ ನಾನು ಆಡ್ತೇನೆ, ನನ್ನದೇನಿಲ್ಲ ಎಲ್ಲವುದೂ ನಿನ್ನದೇ ಎನ್ನುವ ಭಾವನೆಯಿಂದ ಕಾಶಿ ವಿಶ್ವನಾಥನ ದರ್ಶನ ಮಾಡೋರು ಹೀಗೆ ಹೇಳ್ತಾ ಇರ್ತಾರೆ. ಇದನ್ನ ಕೇಳಿರುವಂಥ ಒಬ್ಬ ಅಜ್ಜಿ ಒಬ್ಬ ಅಜ್ಜಿ ಆಕೆ ಒಂದು ಸ್ವಲ್ಪ ತಪ್ಪು ನುಡಿದ್ಲು. ದೀನಬಂಧು ದೀನಾನಾಥ್ ಮೇರಿ ಡೋರಿ ತೇರಿ ಹಾತ್ ಅನ್ನೋದೋಗಿ ತೇರಿ ಡೋರಿ ಮೇರಿ ಹಾತ್ ಅಂದ್ಬಿಟ್ಲು. ಅಂದ್ರೆ ನಿನ್ನ ಸೂತ್ರ ನನ್ನ ಕೈಯಾಗೈತೆ ಅಂದ್ಲು. ಅದನ್ನು ಕೇಳಿರುವಂಥ ಪಂಡಿತರಂದ್ರು, ಅಜ್ಜಿ ನೀನು ತಪ್ಪಾಗಿ ಹೇಳ್ತಿದಿ, ಭಗವಂತನ ಕೈಯಾಗ ನಮ್ಮ ಸೂತ್ರ ಇರುತ್ತೆ ಹೊರತು ಆತನ ಸೂತ್ರ ನಮ್ಮ ಕೈಯಾಗಿರಂಗಿಲ್ಲ ಅಂತ ಪಂಡಿತರಂದ್ರ. ಅವಾಗ ಅಜ್ಜಿ ಏನು ತಿಳಿಲಾರ್ದ ಅಜ್ಜಿ, ಏನು ಕಲ್ತೇ ಇಲ್ಲ ಸಾಲಿ, ಆಕೆ ಅಂತಾಳ, ನನ್ನ ಸೂತ್ರ ಅವನ ಕೈಯಾಗಿದ್ರೇನೋ ಅವನ ಸೂತ್ರ ನನ್ನ ಕೈಯಾಗಿದ್ರೇನೋ ಆಡ್ಸೋದೊಟ್ಟು ಅವನೇ ಅಲ್ಲ ಅಂತಾಳ. ಅವಾಗ ಪಂಡಿತರಿಗೆ ನಾಚಿಕೆ ಆಯ್ತಂತ. ಅಂದ್ರೆ ಅರ್ಥ ಏನು? ಹೇಳುವ ಮಂತ್ರ ನಾವೊಂದಿಷ್ಟು ತಪ್ಪು ಹೇಳಿದ್ರೂ ಪರವಾಗಿಲ್ಲ, ಅದು ಹೇಗೆ ಉಲ್ಟಾ ಪಲ್ಟಾ ಇದ್ರೂ ಪರವಾಗಿಲ್ಲ, ಹೇಳುವ ಮಂತ್ರ ಪಠನ ಮಾಡುವಂಥ ಸಮಯದಲ್ಲಿ ನಮ್ಮದು ವಿಶ್ವಾಸ, ಭಕ್ತಿ, ಶ್ರದ್ಧೆ ಅನ್ನುವಂಥದ್ದು ಇರಬೇಕು. ಆ ಪಂಚಾಕ್ಷರ ಮಂತ್ರವನ್ನು ದಿನ ನೀವು ನೂರ ಎಂಟು ಸಾರಿ ಪಠನ ಮಾಡ್ತಾ ಕೊಟ್ಟಿರುವ ಲಿಂಗವನ್ನು ಹಸ್ತದಲ್ಲಿಟ್ಟುಕೊಂಡು, ಎಡಗೈಯಲ್ಲಿಟ್ಟುಕೊಂಡು ಅದಕ್ಕೆ ಶುಭ್ರವಾದ ನೀರನ್ನು ಅಭಿಷೇಕ ಮಾಡಿ, ಭಸ್ಮವನ್ನು ಧರಿಸಿ, ಗಂಧವನ್ನು ಹಚ್ಚಿ, ಮತ್ತು ಪತ್ರೆ, ಪುಷ್ಪ, ಅಕ್ಷತೆ ಎಲ್ಲ ಸಮರ್ಪಣೆ ಮಾಡಿ, ಒಂದಿಷ್ಟು ಅನುಕೂಲ ಕರ್ಪೂರವನ್ನು ಏನೋ ಒಂದಿಷ್ಟು ಬೆಳಗಿ ನಂತರದಲ್ಲಿ ನಿಮಗೆ ಹೇಳಿರುವಂಥ ಮಂತ್ರವನ್ನು ನೂರ ಎಂಟು ಸಾರಿ ಆದರೂ ಪಠನ ಮಾಡಿ. ಒಂದು ದಿನಕ್ಕೆ ನೂರ ಎಂಟು ಸಾರಿ ಆದರೂ ಪಠನ ಮಾಡಿ. ಇಲ್ಲ ರೀ ನಮಗೆ ಅಷ್ಟು ಸಮಯನೂ ಇಲ್ಲ, ಕೆಲಸ ಭಾಳ ಇದಾವೆ ಅಂದರೆ ಕೊನೆ ಪಕ್ಷದಲ್ಲಿ ಕನಿಷ್ಠ ಪಕ್ಷದಲ್ಲಿ ಹನ್ನೆರಡು ಸಾರಿ ಆದರೂ ಅದನ್ನು ಪಠನ ಮಾಡಿ ಆ ಲಿಂಗವನ್ನು ಮತ್ತೆ ನಿಮ್ಮ ಕರಡಿ ಒಳಗೆ ಇಟ್ಕೊಳ್ರಿ. ಇವತ್ತು ಇಲ್ಲಿ ಬಂದಂಥವ್ರು ಒಂದಿಬ್ಬರು ಮೂವರು ನಮಗೆ ಲಿಂಗ ಭಿನ್ನವಾಗಿದರೆ ಭಿನ್ನವಾಗಿದರೆ ಅಂತೇಳಿ ಮತ್ತೆ ಪುನಃ ದೀಕ್ಷೆ ತಗೊಂಡ್ರು. ಬಹುಶಃ ಅದು ಭಿನ್ನ ಆಗಕ್ಕೆ ಕಾರಣ ಏನಂದರೆ, ಅದು ಕೊರಳಾಗ ಹಾಕೊಂಡಿರ್ತಾರೆ, ಜಳಕ ಮಾಡ್ತಾರೆ, ಪೂಜೆ, ಅಥವಾ ಆ ಲಿಂಗಕ್ಕೆ ಸುಮ್ಮನೆ ಕುಂಕುಮ ಅರಶಿನ ಎಲ್ಲ ಹಚ್ಚಿ ಕಟ್ಟೆ ಮೇಲೆ ಇಡ್ತಾ ಇರ್ತಾರೆ. ಅದು ಲಿಂಗ ಆಗಿರಂಗಿಲ್ಲ, ಮಾರಮ್ಮ ಆಗಿರ್ತದೆ, ಹಂಗೆ ಮಾಡಿರ್ತಾರೆ ಭಾಳ ಮಂದಿ. ಹಂಗೆ ಮಾಡೋದ್ರಿಂದನೂ ಲಿಂಗ ಭಿನ್ನವಾಗ್ತವೆ. ಹಾಗಾಗಿ ಲಿಂಗನ ಹೇಗೆ ನೋಡ್ಕೋಬೇಕಂದ್ರೆ, ನಿಮ್ಮ ಕೊಳ್ಳಾಗ ಒಂದು ನೆಕ್ಲೆಸ್ ಹಾಕೊಂಡ್ರೆ ಹೆಂಗೆ ನೋಡ್ಕೊಂತೀರಿ? ಮುಟ್ಟಿ ಮುಟ್ಟಿ.
ನೋಡ್ಕ ಹಂಗ ಬಹಳ ಪ್ರೀತಿಯಿಂದ ಲಿಂಗವನ್ನು ನೋಡ್ಕೋಬೇಕು. ಪ್ರೀತಿಯಿಂದ ಲಿಂಗವನ್ನು ನೋಡ್ಕೊಳ್ಳೋದೇ ಅದನ್ನ ಭಕ್ತಿ ಅಂತಾರ. ಹಾಗಾಗಿ ನೀವು ಇವತ್ತು ಏನ್ ದೀಕ್ಷೆ ತಗೊಂಡಿರಲ್ಲ, ನೀವೆಲ್ಲರೂ ಶ್ರದ್ಧೆಯಿಂದ ಆ ಲಿಂಗ ಪೂಜೆಯನ್ನು ಮಾಡಿ ಲಿಂಗ ಸದಾ ಕೊರಳಲ್ಲೇ ಧಾರಣೆ ಮಾಡ್ಕೊಂಡ್ರಿ. ಅದನ್ನು ದಯವಿಟ್ಟು ನೀವು ಜಗಲಿ ಮೇಲೆನೋ ಅಥವಾ ಎಲ್ಲೋ ಬೀರುವಾದಲ್ಲಿ ಇಡೋ ಕೆಲಸ ಮಾಡಬೇಡ್ರಿ. ಹಾಗೇನಾದ್ರೂ ಮಾಡ್ರೆ ಅದು ದೀಕ್ಷವನ್ನ ತಿರಸ್ಕರಿಸಿದಂಗೆ ಆಗ್ತತೆ, ವ್ರತಭ್ರಷ್ಟರಾಗ್ತಾರೆ, ಭಗವಂತನ ಒಂದು ಕೋಪಕ್ಕ ಆಗ್ರಹಕ್ಕೆ ನೀವೆಲ್ಲ ಗುರಿ ಆಗ್ತದೆ. ನಾವು ಧರ್ಮದ ಬಗ್ಗೆ ತಿಳ್ಕೊಂಡಿದ್ರು ಚಿಂತಿಲ್ಲ, ತಿಳ್ಕೊಂಡ ಮೇಲೆ ದೀಕ್ಷೆ ತಗೊಂಡ ಮೇಲೆ ಅದನ್ನು ಪಾಲನೆ ಮಾಡ್ಬೇಕು. ಮಾಡದೆ ಹೋದ್ರೆ ಅದರ ದೋಷ ಬಹಳ ಮನುಷ್ಯರಿಗೆ ಅದು ಪರಿಣಾಮ ಬೀರ್ತದೆ. ಅದಕ್ಕಾಗಿ ನೀವೆಲ್ಲರೂ ಇವತ್ತು ಉಭಯ ಪೂಜ್ಯರ ಒಂದು ಸಾನ್ನಿಧ್ಯದಲ್ಲಿ ಲಿಂಗ ದೀಕ್ಷೆ ತಗೊಂಡಿರಿ, ಕರ್ಣಪ್ರಸಾದ ತಗೊಂಡಿರಿ. ಇವತ್ತೇ ನಿಮ್ಮೆಲ್ಲ ಪೂರ್ವಜನ್ಮ ಕರ್ಮ ನಿವಾರಣೆ ಆಗಿದೆ. ನಿಮ್ಮೆಲ್ಲರಿಗೂ ಶಿವಜ್ಞಾನ ಶಿವಚಿಂತನ ಪ್ರಾಪ್ತಿಯಾಗಿದೆ. ಇಲ್ಲಲಿಂದ ತಾವೆಲ್ಲರೂ ನಿಜವಾದ ವೀರಶೈವರಾಗಿ ಆ ಭಗವಂತನ ಕೃಪೆಗೆ ಪಾತ್ರರಾಗ್ರಿ ಅನ್ನುವಂಥ ಮಾತನ್ನು ತಿಳಿಸಿ ನನ್ನ ಎರಡು ಮಾತುಗಳನ್ನು ಗುರುಗಳ ಪಾದಕ್ಕೆ ಅರ್ಪಿಸ್ತದೆ. ಓಂ ಶಾಂತಿ ಶಾಂತಿ.